Hi hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ನಾವು ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವು ರಾಜಸ್ಥಾನದಲ್ಲಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ರೂಮೆಲ್ಲ ಕ್ಲೀನ್ ಮಾಡಬೇಕಿತ್ತು. ಸೊ ಸ್ವಲ್ಪ ಬಟ್ಟೆ ಎಲ್ಲ ಫೋಲ್ಡ್ ಮಾಡೋದಿತ್ತು, ಬಟ್ಟೆ ಎಲ್ಲ ಫೋಲ್ಡ್ ಮಾಡ್ಕೋತಿದ್ದೆ. ಇದೇ ರೂಮ್ನಲ್ಲಿ ನಾನು ವರಮಹಾಲಕ್ಷ್ಮಿ ಕೂರಿಸ್ಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಸ್ವಲ್ಪ ರೂಮ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನೀವು ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಹಳೆ ಕ್ವಾರ್ಟರ್ ಆಗಿರೋದ್ರಿಂದ ಅಷ್ಟು ನೀಟಾಗೇನಿಲ್ಲ. ಸೊ ಅದಕ್ಕೋಸ್ಕರನೇ ವಾಲ್ಗೆಲ್ಲ ಒಂಚೂರು ಏನು ಬ್ಯಾಕ್ ಡ್ರಾಪ್ ಎಲ್ಲ ಏನಾದರೂ ಹಾಕೋಣ ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಅಂತೇಳ್ಬಿಟ್ಟು. ಮತ್ತು ಮಾರ್ಕೆಟ್ಗೂ ಹೋಗಬೇಕು, ಮಾರ್ಕೆಟ್ಗೂ ಸೀರೆ ತಗೊಳ್ಳೋಣ ಅಂತೇಳ್ಬಿಟ್ಟು ಮಾರ್ಕೆಟ್ಗೂ ಕೂಡ ಬಂದ್ವಿ. ಇಲ್ಲಿ ನಮ್ಮ ಕಡೆ ಥರ ತುಂಬ ಸ್ಯಾರಿಗಳನ್ನೆಲ್ಲ ತೆಗೆದು ಏನು ತೋರಿಸಲ್ಲ. ಅವರು ಸ್ಯಾಂಪಲ್ಸ್ ಅಂತ ಹೇಳ್ಬಿಟ್ಟು ಒಂದು 10 ಸೀರೆ ಹಾಕಿರ್ತಾರೆ, ಅದರಲ್ಲೇ ಕಲರ್ಸು ಅದು ಇದು ನಾವು ಚೂಸ್ ಅದರಲ್ಲೇ ತೋರಿಸಿದ್ರೆ ಹೇಳಿದ್ರೆ ಕಲರ್ಸ್ನೆಲ್ಲ ಅವರು ತೋರಿಸ್ತಾರೆ ಅಷ್ಟೇ. ಮತ್ತು ಫಿಕ್ಸ್ ರೇಟ್ ಇರುತ್ತೆ, ಬಾರ್ಗೇನ್ ಏನು ಮಾಡಲಿಕ್ಕಾಗಲ್ಲ ಇಲ್ಲಿ. ಸೊ ಸೀರೆ ಎಲ್ಲ ತೊಗೊಂಡಾಯಿತು. ನೆಕ್ಸ್ಟು ನಾವು ಹಣ್ಣೆಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಣ್ಣೆಲ್ಲ ತಗೊಂಡ್ವಿ. ಇಲ್ಲಿ ಅಷ್ಟು ಸುಲಭ ಇಲ್ಲ, ಎಲ್ಲ ನಮಗೆ ಬೇಕಾದಂಗೆ ಏನೂ ಸಿಗಲ್ಲ.
ಹರೇ ಒಮ್ಮೆ ಹರೇ ಕೃಷ್ಣ.
ರಾಧೆ
ರಾಧೆ, ಇದು ಹರೇ ಕೃಷ್ಣ.
ಕೃಷ್ಣ.
ಕೃಷ್ಣ ರಾಧೆ, ಕೃಷ್ಣ ರಾಧೆ, ಕೃಷ್ಣ ರಾಧೆ, ಕೃಷ್ಣ.
ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಗುರುವಾರ ನೈಟೇ ರೆಡಿ ಮಾಡ್ಕೊತಾ ಇದ್ದೀನಿ. Because ಬೆಳಗ್ಗೆ ಮಂಜುನು ಬೇಗ ಹೋಗೋದ್ರಿಂದ ನನಗೆ ಪೂಜೆ ಎಲ್ಲ ಬೇಗ ಆಗಬೇಕಲ್ವ, ಸೊ ನೈಟನ್ನೇ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾವಿಲ್ಲಿ ಎಲ್ಲ ಐಟಮ್ಸ್ನೂ ಹೇಗೆ ತೊಗೊಂಡ್ವಿ, ಏನೇನೆಲ್ಲ ಐಟಮ್ಸ್ನ ತೊಗೊಂಡೆ ಅಂತೇಳ್ಬಿಟ್ಟು ನಾನು ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೆ ಅಂತ ಅದು ಸಪ್ರೇಟಾಗಿ ವ್ಲಾಗ್ ಮಾಡ್ತೀನಿ. Because ನಾವು ಒಂದು ಚಿಕ್ಕ ಅಡಿಕೆಯಿಂದ ಹಿಡಿದು ನಾವು ದೇವ್ರ ಮುಖವಾಡ ಎಲ್ಲ ತಗೊಳ್ಳೋದು ನಿಜ ನಮಗೊಂಥರ ಅದು ಚಾಲೆಂಜಿಂಗ್ ಆಗಿತ್ತು. Because ಎಲ್ಲನೂ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಿತ್ತು. ಕೆಲವೊಂದು ಐಟಮ್ಸ್ ಇಲ್ಲೇ ಮಾರ್ಕೆಟಲ್ಲಿ ಸಿಗ್ತಿತ್ತು, ಆದರೆ ನಾವು ಅವ್ರನ್ನ ವಿಚಾರಿಸಿ ಮಾಡಿ ಎಲ್ಲಿ ಸಿಗುತ್ತೆ ಏನು ಅಂತ ಹೇಳ್ಬಿಟ್ಟು ನಾವು 20 ಡೇಸ್ ಬಿಫೋರೇ, ಹಬ್ಬಕ್ಕಿಂತ ಮುಂಚೆನೇ ನಾವು ಎಲ್ರೂ ಕೇಳಿಕೊಂಡು ತೊಗೊಬಂದು ಇಟ್ಕೊಂಡಿದ್ದು. ಆಮೇಲೆ ಹೂವೂ ಅಷ್ಟೇ, ಒಬ್ರಿಗೆ ಹೇಳಿದ್ವಿ ಇಲ್ಲೇ ಲೋಕಲ್ ಶಾಪ್ ಅವ್ರಿಗೆ ಹೂವು ತರಿಸ್ಕೊಡಿ ಅಂತ ಹೇಳ್ಬಿಟ್ಟು. ಅವರೂ ಬೇರೆ ಕಡೆಯಿಂದನೇ ಹೂವು ಎಲ್ಲ ತರಿಸ್ಕೊಡ್ಬೇಕು. ಚೆಂಡು ಹೂವೆಲ್ಲ ಅಷ್ಟು ನಮಗೆ ಪೂಜೆಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಅದಕ್ಕೆ ಜಾಸ್ಮಿನ್ ತರಿಸ್ಕೊಡಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳಿದ್ವಿ. ಅವ್ರು ತರಿಸ್ಕೊಡ್ತೀನಿ ಅಂತಂದಿದ್ರು. ಅವರು ಹೊರಗಡೆಯಿಂದಲೇ ತರಿಸ್ಬೇಕು, ಇಲ್ಲೇನು ಲೋಕಲಲ್ಲಿ ಸಿಗಲ್ಲ. ಬಟ್ ಹಾಕಿದ್ದಾರೆ, ಇಲ್ಲೂ ಕೆಲವು ಗಿಡಗಳೆಲ್ಲ ಹಾಕಿದ್ದಾರೆ. ಬಟ್ ಅದು ಮಳೇಲಿ ಈಗ ಅಷ್ಟು ಚೆನ್ನಾಗಿ ಹೂವು ಎಲ್ಲ ಬಿಟ್ಟಿರಲ್ಲ. ಸೊ ಗೆಜ್ಬತ್ತಿ ಎಲ್ಲ ಸಿಕ್ಕಿರಲಿಲ್ಲ, ಅದನ್ನು ಕೂಡ ನಾವು ಮನೆಯಲ್ಲೇ ಮಾಡ್ಕೋತಾ ಇದ್ದೆ. ಬಾಳೆಕಂದು ಆ ಥರದ್ದೆಲ್ಲ ಮಂಜು ತುಂಬ ನೋಡಿ ತೊಗೊಬಂದಿದ್ರು. ಅಂತಂದರೆ ಅದನ್ನು ಏನು ಈಸಿಯಾಗಿ ಸಿಕ್ಕಿಲ್ಲ, ಇಲ್ಲಿ ಅವ್ರು ಲೋಕಲ್ ಲೆಟ್ಸ್ನ ಕೇಳಿಕೊಂಡು ತೊಗೊಬಂದಿದ್ದು. ಬಟ್ ಒಂಥರ ಚಾಲೆಂಜಿಂಗ್ ಆಗಿತ್ತು ಈ ಹಬ್ಬ ಮಾಡೋದು. ಯಾಕೆ ಅಂತಂದರೆ ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಮುಖಭಾವ ಎಲ್ಲ ಇಟ್ಟು. ಹಂಗಾಗಿ ಸ್ವಲ್ಪ ಪ್ರತಿಯೊಂದು ಚಿಕ್ಕ ಪುಟ್ಟ ಐಟಮ್ಸ್ನು ನಾವು ಪರ್ಚೇಸ್ ಮಾಡಬೇಕಾಗಿತ್ತು. ಎಲ್ಲ ಇಂಪಾರ್ಟೆಂಟೇ. ಇವಾಗ ಒಂದು ತೆಂಗಿನಕಾಯಿ ಬೇಕು ಅಂತ ಅಂದ್ರೂ ಅದು ಇಂಪಾರ್ಟೆಂಟೇ ಅಲ್ವಾ ಪೂಜೆಗೆ. ಸೊ ಹಂಗಾಗಿ ಎಲ್ಲನೂ ನೀಟಾಗಿ 20 ಡೇಸ್ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬೆಳಗ್ಗೆ 4 ಓ ಕ್ಲಾಕ್ಗೆ ಎದ್ದಿದ್ದು, ಪೂಜೆ ಸ್ಟಾರ್ಟ್ ಮಾಡಿದ್ದು ನೆಕ್ಸ್ಟ್ ಡೇ ಶುಕ್ರವಾರ. ನನಗೂ ಅಷ್ಟು ಸ್ಯಾರಿನ ನೀಟಾಗಿ ಡ್ರೇಪ್ ಮಾಡೋಕ್ಕೆ ಗೊತ್ತಿರಲಿಲ್ಲ. ನಾನು ಅಮ್ಮನ ಮನೇಲೆಲ್ಲ ಇದ್ದಾಗ ನಾನು ದೇವ್ರಿಗೇನು ಸ್ಯಾರಿ ಡ್ರೇಪ್ ಮಾಡ್ತಿರ್ಲಿಲ್ಲ, ನನ್ನ ತಮ್ಮ ಮತ್ತು ಅಮ್ಮನೇ ಮಾಡ್ತಾಯಿದ್ದಿದ್ದು. ನನಗೆ ಭಯ ಆಗ್ತಿತ್ತು ದೇವ್ರಿಗೆ ಸ್ಯಾರಿ ಉಡ್ಸೋದು, ನಂಗೆ ಅಷ್ಟು ಗೊತ್ತಿಲ್ಲ, ಏನಾದರೂ ಎಲ್ಲಾದರೂ ಮಿಸ್ಟೇಕ್ ಮಾಡಿಬಿಟ್ರೆ ಅಂತ. ಬಟ್ ಈ ಸಲ ವಿಧಿ ಇಲ್ಲ, ನಾವೇ ಮಾಡಬೇಕು, ಮಾಡಿಕೊಳ್ಳೇಬೇಕು ನಮ್ಮ ಮನೆದು ಅಂತಂದಮೇಲೆ. ಆವಾಗ ಅಂತಂದರೆ ಒಂಥರ ಗ್ರ್ಯಾಂಟೆಡ್ ಥರ, ಅಮ್ಮ ಇದ್ದಾರಲ್ಲ ಮಾಡ್ತಾರೆ ಅನ್ನೋ ಥರ. ಇವಾಗ ಇಲ್ಲಿಗೆ ಬಂದಾದಮೇಲೆ ನಾವೇ ಎಲ್ಲನೂ ಮಾಡಬೇಕಾಗತ್ತೆ. ಸೊ ಪಾಪುನೂ ಇನ್ನೂ ಮಲಗಿದ್ಲು, ಅವಳೇನು ಇದು ಎದ್ದಿರಲಿಲ್ಲ. ಹಂಗಾಗಿ ನಾನು ಸ್ವಲ್ಪ ಬೇಗ ಬೇಗ ಕೆಲಸಗಳ ಆಗೋಯ್ತು. ಮಂಜುನೂ ಸ್ವಲ್ಪ ಎಲ್ಪ್ ಮಾಡಿಕೊಟ್ರು, ಮಂಜುನೂ ಸ್ವಲ್ಪ ಎಲ್ಲ ಎಲ್ಪ್ ಮಾಡಿಕೊಟ್ರು, ನನಗಾಗಿ ಸ್ವಲ್ಪ ಈಸಿ ಆಯಿತು. ಅವರೂ ಡ್ಯೂಟಿಗೆ ಹೋಗ್ಬೇಕಾಗಿರೋದ್ರಿಂದ ಅವ್ರನ್ನೂ ನಾವು ಅಷ್ಟು ಕೇಳೋಕ್ಕಾಗಲ್ಲ, ಅದು ಮಾಡಿಕೊಡಿ ಇದು ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ನನಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ನಾನು ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ನಾನು ಸ್ಯಾರಿನ ಡ್ರೇಪ್ ಮಾಡಾದ್ಮೇಲೆ ಅನ್ನಿಸ್ತು ಇನ್ನೊಂದು ಥರನೂ ಉಡಿಸ್ಬೋದಿತ್ತು, ಇದು ಜಸ್ಟ್ ಅಮ್ಮನ ಮನೇಲಿ ಉಡಿಸ್ತಾ ಇರೋ ಥರ ಉಡಿಸ್ತಿದ್ದೀನಲ್ಲ ಅಂತ ಅಂದ್ಕೊಂಡೆ. ಇರಲಿ.
ಈ ಥರ ನಾನು ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀನಿ. ಹೇಗೆ ರೆಡಿ ಮಾಡಿದ್ದೀನಿ ಅಂತೇಳ್ಬಿಟ್ಟು ನೀವು ಕೂಡ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಚೆನ್ನಾಗೆ ಅಲಂಕಾರ ಮಾಡಿದ್ದೀನ ಹೇಗೆ ಅಂತೇಳ್ಬಿಟ್ಟು ನನಗೆ ಗೊತ್ತಿರೋ ಹಾಗೆ ಮಾಡಿದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಮಾಡಿದ್ದೀನಿ ಏನು ಅಂತ.
ಇಷ್ಟೇ ಆಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬ. ರವೆ ಉಂಡೆ ಮಾಡಿದ್ದೆ. ಮತ್ತು ಸಂಜೆ ಎಲ್ಲ ಲೇಡೀಸ್ ಕ್ವಾರ್ಟ್ರಲ್ಲಿರೋ ಲೇಡೀಸ್ನೆಲ್ಲ ಕರೆದಿದ್ವಿ, ಅವರೂ ಬಂದಿದ್ದರು. ತುಂಬ ಖುಷಿ ಆಯಿತು. ಅವ್ರಿಗೂ ಈ ಥರ ಮಾಡೋದೆಲ್ಲ ಗೊತ್ತಿಲ್ಲ, ಸೊ ತುಂಬ ಖುಷಿಪಟ್ಟರು ಅವರೂ. ಅವ್ರಿಗೂ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ನಾವು ಪುಳಿಯೋಗರೆ, ರವೆ ಹಲ್ವ ಮತ್ತು ಕೋಸಂಬರಿ ಮಾಡಿದ್ದು. ಇನ್ನು ಮಾಮೂಲಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಆ ಗಡಿಬಿಡಿಲಿ ಅದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದೇ ಮರ್ತೋಯ್ತು. ಬಟ್ ಚೆನ್ನಾಗಿತ್ತು ವರಮಹಾಲಕ್ಷ್ಮಿ ಹಬ್ಬ ಮಾತ್ರ, ಒಂಥರ ಕಂಪ್ಲೀಟ್ ಅನ್ನಿಸ್ತು. ಒಂಥರ ಒಳ್ಳೆ ಎಫರ್ಟ್ ಹಾಕಿದ್ದಕ್ಕೂ ಒಳ್ಳೆ ಔಟ್ಪುಟ್ ಸಿಕ್ತು ಅನ್ನೋ ಥರ ಇತ್ತು. ಇಷ್ಟೇ ಆಗಿತ್ತು ಇವತ್ತಿನ vlog. Thank you for the watching. Please ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all, lots of love.
ಬಾಯ್.